ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಚರಣಾರವಿಂದಗಳಿಗೆ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತು ಅಪ್ಪಾಜಿಯವರ ಪ್ರವಚನದ ಜ್ಞಾನ ಕುರಿತಾದ ನುಡಿಮುತ್ತುಗಳನ್ನು ಆಲಿಸೋಣ. ಕೇಳಿ ಬಿಡು ನೀ ಗುರುಗಳಾಡಿದ ಮಾತು, ಜ್ಞಾನದ ಕುರಿತಾದ ಜ್ಞಾನವನ್ನು. ಪ್ರವಚನದ ಉದ್ದೇಶ ಜ್ಞಾನ ವಿಸ್ತಾರವಲ್ಲ, ನಮ್ಮನ್ನು ನಾವು ಮರೆಯಬೇಕು. ಪರಮ ಸತ್ಯವನ್ನು ಅರಿಯಬೇಕು, ನೀ ಅನುಭವಿಸಿ ಆನಂದ ಪಡೆಯಬೇಕು. ಕೇಳಿ ಬಿಡು ನೀ ಗುರುಗಳಾಡಿದ ಮಾತು, ಜ್ಞಾನದ ಕುರಿತಾದ ಜ್ಞಾನವನ್ನು. ಪ್ರವಚನವು ಮಾನವನ ಭಾವನೆಗಳನ್ನು ಕೆರಳಿಸದೆ ಅರಳಿಸಬೇಕು ನೋಡು. ವಿವೇಕ ಜ್ಯೋತಿಗೆ ಮರೆವು ಆದಾಗ ನಶ್ವರ ಪ್ರಪಂಚದ ಮೋಹ ನೋಡು. ಕೇಳಿ ನೋಡು ನೀ ಗುರುಗಳಾಡಿದ ಮಾತು, ಜ್ಞಾನದ ಕುರಿತಾದ ಜ್ಞಾನವನ್ನು. ಅರಿವಿನ ಬೆಳಕು ಕಣ್ಣಿಗೆ ಕಳೆಯು, ಭಾವಕ್ಕೆ ಬೆಡಗು ಬದುಕಿಗೆ ಬೆಲೆಯು. ಈ ಜ್ಯೋತಿಯು ಇಲ್ಲದೆ ಹೋದರೆ ಪ್ರಾಪಂಚಿಕ ಸಿರಿಗೆ ಏನರ್ಥವು? ಕೇಳಿ ನೋಡು ನೀ ಗುರುಗಳಾಡಿದ ಮಾತು, ಜ್ಞಾನದ ಕುರಿತಾದ ಜ್ಞಾನವನ್ನು. ಜ್ಞಾನದ ಹಸಿವು ಉಳ್ಳವನೇ ಶಿಷ್ಯ, ಆತ್ಮದನುಭವ ಹೊಂದಿದವನು ಗುರು. ಜ್ಞಾನ ಪಿಪಾಸೆಯು ಹಿಂಗಿದಾಗಲೇ ಜೀವನದಲ್ಲಿ ತೃಪ್ತಿ ಸಮಾಧಾನ. ಸಾವಿರ ಜನ್ಮದ ಜ್ಞಾನಂಧಕಾರ, ಅದರಲ್ಲಿ ಜೀವನು ಬಂಧಿತನು. ಜ್ಞಾನ ಗುರುವಿನಾಗಮನದಿಂದ ಅಜ್ಞಾನಂಧಕಾರ ಕಳೆಯುವುದು. ಸಮಸ್ತ ಪ್ರಪಂಚವ ಬೆಳಗುವ ನೀತನು ಜ್ಞಾನ ಭಾಸ್ಕರನೆಂದು ಈತನ ಹೆಸರು. ಶ್ರೀ ಗುರುವಿನಾಗಮನವಾದ ಕ್ಷಣದಲ್ಲೇ ಅಜ್ಞಾನಂಧಕಾರ ಕಳೆದೋಗುವುದು. ಮಾನಸಿಕ ದಾರಿದ್ರ್ಯತನದಿಂದ ಬಳಲುವ ಮಾನವ ಸಮಾಜಕ್ಕೆ ಆತ್ಮಶಾಂತಿ ನೀಡಿ ಸನ್ಮಾರ್ಗದಲ್ಲಿ ನಡೆಸುವುದೇ ಮಹಾತ್ಮರ ಜ್ಞಾನದಾಸೋಹದ ಉದ್ದೇಶವು. ಜಗತ್ತೊಂದು ಗುಲಾಬಿಯ ಕಂಟಿ, ಕೆಲವರು ಹೂರೂಪ ಕಾಣುವರು, ಸುರೂಪ ಕುರೂಪ ಕೆಲವರು ನೋಡಿಹರು, ಬರಿ ಮುಳ್ಳುಗಳನ್ನು ನೋಡುವ ಕೆಲರು. ಬದುಕಿನ ಕಲೆ ಅರಿತು ಜ್ಞಾನಿಯಾಗಬಹುದು, ಸೃಷ್ಟಿ ರಹಸ್ಯದಿಂದ ವಿಜ್ಞಾನಿಯು. ಸತ್ಯವರಿತು ಆತ್ಮಜ್ಞಾನಿಯಾಗಿ ಸರಳ ಜೀವನದಿಂದ ಶರಣ ಸಂತ. ಮುತ್ತು ರತ್ನಗಳಿಗೂ ಮಿಗಿಲಾದ ರತ್ನ ಜ್ಞಾನ ರತ್ನವು ನಮ್ಮೊಳಗೆ ಇದೆ, ಹೊರಗೂ ಇದೆ, ಎಲ್ಲೆಡೆಯೂ ಇದೆ. ಅರಿತಾಗ ನಾವೇ ಶ್ರೀಮಂತರು. ಸಂತರ ಮಧುರವಾದ ಮಾತುಗಳನ್ನು ನಿಧಾನವಾಗಿ ಮನನ ಮಾಡಬೇಕು. ಧ್ಯಾನಿಸಿ ಚಿಂತಿಸಿ ಹೊಸ ಬೆಳಕು ಪಡೆದಾಗ ನಮ್ಮ ಸತ್ಯದ ದಾರಿ ಸುಗಮ ನೋಡು. ಹೊರಗಣ್ಣಿನಿಂದ ಸ್ಥೂಲವಾದುದ ನೋಡು, ಒಳಗಣ್ಣಿನಿಂದ ಸೂಕ್ಷ್ಮ ಜಗತ್ ನೋಡು. ಪ್ರಜ್ಞಾದೃಷ್ಟಿಯಿಂದ ಅನಂತ ಸತ್ಯವನು ಕಾಣುವವನೇ ಜ್ಞಾನಿ ಸಂತರೆಂದು. ಮನುಕುಲದ ಎಲ್ಲ ಅನಾಹುತಗಳಿಗೆ ದ್ವೇಷ ನಲವೇ ಕಾರಣವೂ ನೋಡು. ಬಂಧನಕಾರಿ ದ್ವೇಷ ನಲವನಂದಿಸುವ ಉಪಾಯವೆಂದರೆ ಆತ್ಮಜ್ಞಾನ. ಮಾನವನು ತನ್ನನ್ನು ತಾನು ಅರಿಯಬೇಕು, ತನ್ನಂತರಂಗದಲ್ಲಿ ಕೂಡಿಸಿಟ್ಟ ಪ್ರಾಪಂಚಿಕ ಸಂಬಂಧ ಕಳೆಯುತ್ತ ಹೋಗಬೇಕು. ಎಲ್ಲವನು ಕಳೆದಾಗ ಉಳಿದುದೇ ಆತ್ಮ. ಮನೆಯಲ್ಲಿ ಇದ್ದಾಗ ಗೃಹಸ್ಥ ಎನ್ನುವರು, ಮಠದಲ್ಲಿ ಇರುವಾಗ ಸನ್ಯಾಸಿಯು. ಮನೆ ಮಠದ ಸಂಬಂಧ ಕಳೆದಾಗಲೇ ಮಾತ್ರ ಉಳಿದುದೇ ನಿಜವಾದ ನಾನು ಎಂದು. ಪಂಚೇಂದ್ರಿಯ ಪಂಚಭೂತಗಳು ನಾನಲ್ಲ, ಮನಬುದ್ಧ್ಯಾದಿ ಪಾಪ ಪುಣ್ಯವಲ್ಲ. ಎಲ್ಲವನು ಕಳೆದಾಗ ಏನು ಉಳಿಯುವುದು? ಸಚ್ಚಿದಾನಂದ ರೂಪ ಆತ್ಮ ನಾನು. ಗೃಹಸ್ಥನಾಗಲು ಸತಿ ಸುತರು ಬೇಕು, ಸಿರಿವಂತನಾಗಲು ಸಂಪತ್ತು, ವಿದ್ಯಾವಂತನೆಂದರೆ ವಿದ್ಯೆಯೂ ಇರಬೇಕು. ನಾನು ನಾನಾಗಲು ಏನೂ ಬೇಕಿಲ್ಲ. ಅರಿವಿನ ಕಣ್ಣು ತೆರೆದು ನೋಡಿದರೆ ನಾನು ನನ್ನ ಒಳಗಡೆ ಇರುವೆ. ಭಾವತರಂಗ ವಿಚಾರವು ನಿಂತಾಗ ನಾನು ನಾನಾಗಿಯೇ ಇರುವೆ ನೋಡು. ನಾನು ಎಂಬಾತ್ಮನಿಗೆ ಈ ಜಗತ್ತಲ್ಲಿ ಯಾವ ವಿಶೇಷಣವೂ ಇಲ್ಲ ನೋಡು. ಅದು ಏನು ಎಂದು ಹೇಳಲು ಬರುವುದಿಲ್ಲ, ಅದು ಏನು ಎಂದು ಕೇಳಬರದು. ಆಧ್ಯಾತ್ಮವೆಂದರೆ ಮನವು ವಿಶಾಲ ಮಾಡಿ ಬದುಕನ್ನು ಸಿರಿವಂತಗೊಳಿಸುವುದು. ಅದಕ್ಕೆ ಪೂರಕವಾದ ಪರಿಸರವೂ ಬೇಕು, ನಮ್ಮ ಪ್ರಯತ್ನವೂ ಬೇಕೇ ಬೇಕು. ಕೇಳಿ ಬಿಡು ನೀ ಗುರುಗಳಾಡಿದ ಮಾತು, ಜ್ಞಾನದ ಕುರಿತಾದ ಜ್ಞಾನವನ್ನು, ಜ್ಞಾನದ ಕುರಿತಾದ ಜ್ಞಾನವನ್ನು, ಜ್ಞಾನದ ಕುರಿತಾದ ಜ್ಞಾನವನ್ನು.